ಈ ಒಂದು ತಾಲೂಕಿನಲ್ಲಿ ಸಮಾಜ ಸೇವೆಗೆಂದು ಬಂದಂಥ ಸಿಕಲ್ ರಾಮಚಂದ್ರಗೌಡರು
ನನ್ನ ಒಂದೇ ಧ್ಯೇಯ, ದೇಶದಲ್ಲಿ ಒಂದು ಎರಡು ಇರ್ತಕ್ಕಂಥ ಎಂ ಪಿ ಬಿಜೆಪಿಯಲ್ಲಿ ಇವತ್ತು ನಮ್ಮ ಇಡೀ ದೇಶ ಕೇಸರಿಮಯ ಆಗಿದೆ, ಬಿಜೆಪಿ ಆಗಿದೆ. ಎಲ್ಲೋ ಅಲ್ಲೋ ಇಲ್ಲೋ ಸ್ವಲ್ಪ ಕಾಂಗ್ರೆಸ್ ಮೊಳಕೆ ಇದೆ. ಆ ಕಾಂಗ್ರೆಸ್ ಗಿಡ ಕಿತ್ತಾಕ್ತಕ್ಕಂಥ ಕೆಲಸ ಇವತ್ತು ನಾವಿವತ್ತು ಈ ಶಿಡ್ಲಘಟ್ಟದಲ್ಲಿ ಕೂಡ ಮಾಡಬೇಕು.
ಕಾಂಗ್ರೆಸ್ ಪಕ್ಷವನ್ನ ಬೇರೆ ಸಮೇತ ಕಿತ್ತಾಕೋದು ನಿಮ್ಮ ಏನೊಂದು ಕನಸು ಕಾಣ್ತಿದೆ, ಅದು ತಿರುಕನ ಕನಸು ಕನಸು ಅಂತ ಹೇಳ್ಬಿಟ್ಟು ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷವನ್ನ ಕಿತ್ತಾಕೋದಕ್ಕೆ ನಿಮ್ಮಿಂದ ಸಾಧ್ಯ ಇಲ್ಲ.
ಈ ಕ್ಷೇತ್ರ ಅಡಿಪಾಯಿಗೆ ಬಿದ್ದೋಗ್ಬಿಡಿ, ಹಿಂದೆ ಬಿದ್ದೋಗ್ಬಿಟ್ಟಿದೆ ಜಿಲ್ಲೆ. ಯಾವ ಅಭಿವೃದ್ಧಿ ಕಾರ್ಯಕ್ರಮಗಳು ಇಲ್ಲ. ಸಾಕಷ್ಟು ಹಳ್ಳಿಗಳಿಗೆ ಇದುವರೆಗೂ ಇನ್ನ ರಸ್ತೆಗಳು ಇಲ್ಲ. ಮೊನ್ನೆ ನಾನು ಎಸ್ ಗಣಿಗೆ ಹೋಗ್ಬೇಕಂತ ಹೇಳಿದ್ರೆ ಗಡಿ ಮಿಂಚಣಿ ಒಳಗಡೆಯಿಂದ ಹೋಗ್ಬೇಕಾದ್ರೆ ಎಲ್ಲ ರೋಡ್ ಒಳಗಡೆಗೆ ಕತ್ತಾಳೆಗಳು, ಮುಳ್ಳುಗಳು ಇನ್ನ ದಾರಿಗಿದೆ. ಅದು ಕೂಡ ಕ್ಲೀನ್ ಮಾಡಿಲ್ಲ, ಅದು ಗುಂಡಿಗಳು ಕೂಡ ಮುಚ್ಚಿಲ್ಲ. ಆಗ್ತಕ್ಕಂಥ ಪರಿಸ್ಥಿತಿ ನಮ್ಮ ಈ ಒಂದು ಕ್ಷೇತ್ರದಲ್ಲಿರ್ತಕ್ಕಂಥದ್ದು.
ಇತ್ತೀಚೆಗೆ ಏನೊಂದು ಎನ್ ಡಿ ಎ ಮೈತ್ರಿಕೂಟದಲ್ಲಿ ಜೆ ಡಿ ಎಸ್ನವರೊಂದಿಗೆ ಗುರುತಿಸ್ಕೊಂಡಿದ್ದೀರಾ, ಆ ಜೆ ಡಿ ಎಸ್ನವರು ನಿಮ್ಮನ್ನ ಈ ತಾಲೂಕಿನಿಂದ ಕಿತ್ತೆಸೆದು ಅವರೇ ಕಳಿಸ್ತಾರೆ ಅಂತ ಈ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ತಿರುಕನ ಕನಸು ಕಾಣುತ್ತಿರುವ ಸೀಕಲ್ ರಾಮಚಂದ್ರಗೌಡರು ಎಂದ ಐಎನ್ಟಿಯುಸಿ ರಾಜ್ಯ ಸಂಘಟನಾ.
ಅಂದ್ರೆ ಇತ್ತೀಚೆಗೆ ನಮ್ಮ ತಾಲೂಕಿನ ದಿಬ್ಬರಳ್ಳಿ ಗ್ರಾಮದಲ್ಲಿ ನಡೆದಂಥ ಬಿ ಜೆ ಪಿ ಕಾರ್ಯಕ್ರಮದಲ್ಲಿ ಈ ಒಂದು ತಾಲೂಕಿನಲ್ಲಿ ಸಮಾಜ ಸೇವೆಗೆಂದು ಬಂದಂಥ ಸಿಕಲ್ ರಾಮಚಂದ್ರಗೌಡರು ಮತ್ತು ಬಿ ಜೆ ಪಿ ಪಕ್ಷದಲ್ಲಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಸೋಲನ್ನು ಅನುಭವಿಸಿದರು. ಅಂಥವರು ನಿನ್ನೆ ಈ ಒಂದು ದಿಬ್ಬರಳ್ಳಿ ಕಾರ್ಯಕ್ರಮದಲ್ಲಿ ಏನು ಈ ಒಂದು ಕಾಂಗ್ರೆಸ್ ಪಕ್ಷ ಇದೆ, ಈ ಕಾಂಗ್ರೆಸ್ ಪಕ್ಷವನ್ನು ಬೇರೆ ಸಮೇತ ಕಿತ್ತಾಕ್ಬೇಕು ಅಂತ ಹೇಳಿಕೆ ನೀಡಿದ್ದಾರೆ. ಸೀಕಲ್ ರಾಮಚಂದ್ರಗೌಡರಿಗೆ ಒಂದು ಮಾತು ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ಕಾಂಗ್ರೆಸ್ ಪಕ್ಷವನ್ನ ಬೇರೆ ಸಮೇತ ಕಿತ್ತಾಕೋದು ನಿಮ್ಮ ಏನೊಂದು ಕನಸು ಕಾಣ್ತಿದೆ, ಅದು ತಿರುಕನ ಕನಸು ಕನಸು ಅಂತ ಹೇಳ್ಬಿಟ್ಟು ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷವನ್ನ ಕಿತ್ತಾಕೋದಕ್ಕೆ ನಿಮ್ಮಿಂದ ಸಾಧ್ಯ ಇಲ್ಲ. ಇತ್ತೀಚೆಗೆ ಏನೊಂದು ಎನ್ ಡಿ ಎ ಮೈತ್ರಿಕೂಟದಲ್ಲಿ ಜೆ ಡಿ ಎಸ್ನವರೊಂದಿಗೆ ಗುರುತಿಸ್ಕೊಂಡಿದ್ದೀರಾ, ಆ ಜೆ ಡಿ ಎಸ್ನವರು ನಿಮ್ಮನ್ನ ಈ ತಾಲೂಕಿನಿಂದ ಕಿತ್ತೆಸೆದು ಅವರೇ ಕಳಿಸ್ತಾರೆ ಅಂತ ಹೇಳ್ಬಿಟ್ಟು ಈ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಮ್ಮ ಕಾಂಗ್ರೆಸ್ ಪಕ್ಷದ ಬಗ್ಗೆ ಮಾತಾಡಬೇಕಾದ್ರೆ ಸ್ವಲ್ಪ ನಾಲಿಗೆ ಹಿಡಿತದಲ್ಲಿ ಇಟ್ಕೊಂಡು ಮಾತಾಡಬೇಕು. ಏನೋ ಜಿಲ್ಲಾಧ್ಯಕ್ಷನಾಗಿದೆ ಅಂತ ಹೇಳ್ಬಿಟ್ಟು ಆ ಜಿಲ್ಲಾಧ್ಯಕ್ಷನ ಆಗಿರೋ ನೆಪದಲ್ಲಿ ಈ ರಾಜ್ಯ ನಾಯಕರಿಗೆ ವಿಜೇಂದ್ರ ಅವರಿಗೆ ಮೆಚ್ಚಿಸೋ ರೀತಿಯಲ್ಲಿ ನೀನು ಈ ಒಂದು ಭಾಷಣ ಮಾಡಿದ್ರೆ ಇಲ್ಲಿ ಯಾರು ಈ ತಾಲೂಕಿನಲ್ಲಿ ನಿಮಗೆ ಇದು ಕೊಡೋದಿಲ್ಲ, ಹಾಗಾಗಿ ಗೌರವ ಕೊಡೋದಿಲ್ಲ. ಅದ್ರ ಜೊತೆಗೆ ಇವತ್ತು ಏನು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಇತಿಹಾಸ ಇದೆ, ಈ ಕಾಂಗ್ರೆಸ್ ಪಕ್ಷವನ್ನ ಕಟ್ಟಿ ಬೆಳೆದಂತವ್ರು ಇಡೀ ಶಿಡ್ಲಘಟ್ಟದಲ್ಲಿ ಒಂದು ಇತಿಹಾಸ ಇದೆ ಅಂತ ಹೇಳ್ಬಿಟ್ಟು ಇಡೀ ರಾಜ್ಯಕ್ಕೆ ಗೊತ್ತಿದೆ. ಹಾಗಾಗಿ ಏನೋ ಒಂದು ಈಗ ಹೇಳಿಕೆ ಕೊಟ್ಟಿದೆ, ಆ ಹೇಳಿಕೆ ಇಂದ ಇವತ್ತು ಏನು ಕಾಂಗ್ರೆಸ್ ಪಕ್ಷ ಕಿತ್ತಾಕ್ಬೇಕಂತ ಹೇಳ್ತಾರೆ, ಆ ಕಿತ್ತಾಕೋದಕ್ಕೆ ನಿಮ್ಗೆ ಸಾಧ್ಯ ಇದೆ ಅಂದ್ಬಿಟ್ಟು ಈ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮಾಜಿ ಲೋಕಸಭಾ ಸದಸ್ಯರಾದಂತ ಆ ಏನು ಮುನ್ಶಾಮಿ ಅವರು ಇದಾರಲ್ಲ, ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಅಭಿವೃದ್ಧಿಗಳೇ ಆಗಿಲ್ಲ ಮತ್ತೆ ಅಭಿವೃದ್ಧಿಗೆ ಇದು ಅನುದಾನ ಬರ್ತಾ ಇಲ್ಲ ಅಂತ ಹೇಳಿದ್ದಾರೆ. ಇಲ್ಲಿ ಶಾಸಕರು ಇರೋದು ನಿಮ್ಗೆ ಎನ್ ಡಿ ಎ ಮೈತ್ರಿಕೂಟದ ಜೆ ಡಿ ಎಸ್ ಅನ್ನೋದು ನೀವು ಮರ್ತಿದೆ ಅನ್ಸುತ್ತೆ. ಹಾಗಾಗಿ ಅಭಿವೃದ್ಧಿ ವಿಚಾರದಲ್ಲಿ ಜೆ ಡಿ ಎಸ್ನವರು ಮಾಡಿದ್ರು ಸಹ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಇವ್ರು ಹೇಳೋ ಮೂಲಕ ಇವರಲ್ಲೇ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಏನು ಮುನ್ಶಾಮಿ ಅವರು ಯಾವ ರೀತಿ ಗೆದ್ದಿದ್ದಾರೆ, ಇವತ್ತು ನಮ್ಮ ಸಚಿವರಾದಂಥ ಸುಧಾಕರ್ ಅವರು ಅವರ ಆಶೀರ್ವಾದದಿಂದ ಹೋದ ಎಲೆಕ್ಷನ್ ಎಂ ಪಿ ಎಲೆಕ್ಷನ್ ಅಲ್ಲಿ ಗೆದ್ದಿರೋದಂದ್ಬಿಟ್ಟು ಇಡೀ ಜಾಗ ಜಾಹೀರಾತಾಗಿದೆ. ಇಂಥ ಸಂದರ್ಭದಲ್ಲಿ ಅವ್ರ ವಿರುದ್ಧವಾಗಿ ತಿರುಗಿ ಬಿದ್ದಿದ್ದಾರೆ ನೀವು, ಇದೆಲ್ಲ ನಿಮಗೆ ಶೋಭೆ ತರೋದಿಲ್ಲ. ಒಂದು ವೇಳೆ ಸುಧಾಕರ್ ಅವರು ನಿಮ್ಗೆ ಆಶೀರ್ವಾದ ಮಾಡಿ ನಿಮಗೆ ಸಪೋರ್ಟ್ ಮಾಡಲಿ ಅಂದ್ರೆ ನೀವು ಡಿಪಾಸಿಟ್ ಸಹ ನೀವು ಬಿಜೆಪಿ ಪಕ್ಷದಲ್ಲಿ ತಗೊಂತಾ ಇಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕು ಮುನ್ಶಾಮಿ ಅವರೇ ನೀವು ಅಂತ ಹೇಳ್ಬಿಟ್ಟು ಈ ಮೂಲಕ ಎಚ್ಚರಿಕೆ ನೀಡ್ತಾ ಇದ್ದೀವಿ. ನಮ್ಮ ಮಾಜಿ ಸಚಿವರು ಮಾಜಿ ಶಾಸಕರಾದಂಥ ವಿ ಮುನಿಯಪ್ಪಣ್ಣವರು ಏನು ಅನುದಾನ ತಂದಿದ್ರು, ಆ ಅನುದಾನದಲ್ಲಿ ಹೆಚ್ಚು ಇಡೀ ತಾಲೂಕಿನ ತಾಲೂಕಿನಾದ್ಯಂತ ಅಭಿವೃದ್ಧಿ ಹೊಂದಿದೆ. ಅನೇಕ ಜನಪರ ಕಾರ್ಯಕ್ರಮಗಳನ್ನ ಅವ್ರು ಮಾಡಿದ್ದಾರೆ. ಆ ಕಾರ್ಯಕ್ರಮದಿಂದ ಇವತ್ತು ಇಡೀ ಸಮುದಾಯ, ಇಡೀ ಒಂದು ಶಿಡ್ಲಘಟ್ಟ ತಾಲೂಕಿಗೆ ಎಷ್ಟೋ ಜನರಿಗೆ ಅನುಕೂಲ ಆಗಿದೆ. ಇಂಥ ಸಂದರ್ಭದಲ್ಲಿ ಅಭಿವೃದ್ಧಿ ಆಗಿದೆ ಅಂತ ಬಿಟ್ಟು ಹೇಳುವಂತ ಮುನ್ಶಾಮಿ ಅವರಿಗೆ ನಾನು ಕಿವಿ ಮಾತು ಹೇಳ್ತೀನಿ. ಆ ಜೊತೆಗೆ ಪಕ್ಷದ ಸಂಘಟನೆ ಅಂತ ಬಿಟ್ಟು ಇಡೀ ಒಂದು ತಾಲೂಕಿನಲ್ಲಿ ನಮ್ಮ ರಾಜಗೌಡನಾಗಿರ್ಬೋದು, ಸಣ್ಣ ರಾಜಗೌಡರಾಗಿರ್ಬೋದು, ಇಡೀ ಪಕ್ಷ ಸಂಘಟನೆ ಅವರು ಕಾಲಿ ಚಕ್ರ ಕಟ್ಕೊಂಡು ಪಕ್ಷ ಸಂಘಟನೆ ಮಾಡ್ತಾ ಇದ್ದಾರೆ. ಆ ಕಾ- ರಾಜಗೌಡರ ಅಭ್ಯರ್ಥಿ ಸೋತ ತಕ್ಷಣನೇ ಯಾ- ಬೇರೆ ಯಾರಾದ್ರೂ ಆಗಿದ್ರೆ ಮನೇಲಿ ಇರ್ತಾ ಇದ್ರು. ಆದ್ರೆ ಅವರು ಮಾರನೇ ದಿನನೇ ಇವತ್ತು ಪಕ್ಷ ಸಂಘಟನೆ ಮಾಡಕ್ಕೆ ಪ್ರಯತ್ನ ಪಟ್ಟು ಇಡೀ ಒಂದು ಸಂಘಟನೆ ಮಾಡಕ್ಕೆ ಆ, ಅವರು ಪಣ ತೊಟ್ಟಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ಪಕ್ಷವನ್ನ ಹೆಚ್ಚು ಬಲಿಷ್ಠ ಮಾಡೋಕೆ ಇಡೀ ಕಾರ್ಯ- ಕಾರ್ಯಕರ್ತರೆಲ್ಲ ಹುಮ್ಮಸ್ಸಿಂದ ಇದ್ದಾರೆ. ಈ ಒಂದು ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಹೆಚ್ಚು ಹುಮ್ಮಸ್ಸು ತರುವ ಕಾರ್ಯಕ್ರಮಗಳನ್ನು ಸಹ ಮಾಡಿ ಯುವಕರಿಗಾಗಿರ್ಬೋದು ಮತ್ತೆ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಎಲ್ಲಾ ಕಾರ್ಯಕ್ರಮಕ್ಕೂ ಸ್ಪಂದಿಸ್ತಾ ಇದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಶಿಡ್ಲಘಟ್ಟ ತಾಲೂಕಿನಲ್ಲಿ ಕಾಂಗ್ರೆಸ್ ಬಾವುಟ ಆರಿಸ್ತದೆ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ.